ಕೆ ವಿ ಪ್ರಭಾಕರ್ ಸರ್ ಅವ್ರಿಗೆ ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಕಾರಣ ಏನಂದ್ರೆ, ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಹುಟ್ಟಿ ಕೋಲಾರ ಜಿಲ್ಲೆ ಬೆಳೆದು ಸಣ್ಣ ಪತ್ರಿಕೆಗಳ ಮೂಲಕ ದೊಡ್ಡ ಮಟ್ಟದಲ್ಲಿ ಒಂದು ಹೆಸರು ಮಾಡಿದಂತ ಹಾಗೂ ಮುಖ್ಯಮಂತ್ರಿಗಳ ಮಾಧ್ಯಮ ಅಕಾಡೆಮಿ ಸದಸ್ಯರಾದಂಥ ಕೆ ವಿ ಪ್ರಭಾಕರ್ ಸರ್ ಅವರು ಅವ್ರಿಗೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ಸುಮಾರು ಒಂದು ಒಂದು ತಿಂಗಳ ಹಿಂದ್ಗಡೆ ಅಂತ ಎಲ್ಲ ನಮ್ಮ ಕೋಲಾರ ಜಿಲ್ಲಾ ಪತ್ರಿಕಾ ಸಂಘದಲ್ಲಿ ಚರ್ಚೆ ಮಾಡಿದಾಗ ಎಲ್ಲ ಮುಕ್ತ ಕಂಠದಿಂದ ಸ್ವಾಗತ ಮಾಡಿ ಇವತ್ತು ಅವ್ರನ್ನು ಮತ್ತು ಅವ್ರ ಧರ್ಮಪತ್ನಿಯವ್ರನ್ನ ಮತ್ತೆ ಅದೇ ರೀತಿ ನಮ್ಮ ಲಕ್ಷ್ಮೀ ಸರನ್ನ ಕರೆದು ಸನ್ಮಾನ ಮಾಡ್ಬೇಕಂತ ಒಂದು ಚಿಂತನೆ ಮಾಡಿದಾಗ ಎಲ್ಲ ಓಕೆ ಮಾಡಿದ್ರು. ಆ ಆ ಹಿನ್ನೆಲೆಯಲ್ಲಿ ಇವತ್ತು ಕೋಲಾರ ಜಿಲ್ಲಾ ಕಾರ್ಯ ಪತ್ರಕರ್ತರ ಸಂಘದ ವತಿಯಿಂದ ಕೆ ವಿ ಪ್ರಭಾಕರ್ ಸರ್ ಅವರು ನಮ್ಮ ಒಂದು ಸನ್ಮಾನ ಸಮಾರಂಭಕ್ಕೆ ಆಗಮಿಸಿದ್ದಾರೆ. ಅವ್ರಿಗೆ ಕೋಲಾರ ಜಿಲ್ಲಾ ಪತ್ರಕರ್ತರ ಸಂಘದಿಂದ ಹೃತ್ಪೂರ್ವಕ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಕರ್ನಾಟಕ ಚಲನಚಿತ್ರ ಮಂಡಳಿ ಅಕಾಡೆಮಿ ಅಧ್ಯಕ್ಷ ಅಂತ ಶ್ರೀ ಸಾಧು ಕೋಕಿಲ ಸರ್ ಬಂದಿದ್ದಾರೆ, ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಪ್ರಭಾಕರ್ ಸರ್ ಧರ್ಮಪತ್ನಿ ಮೀನಾ ಮೇಡಮ್ ಅಂದ್ರೆ ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ವಸತಿ ಸಚಿವರಾದ ಜಮೀರ್ ಮೊಹಮ್ಮದ್ ಸರ್, ಮಾಧ್ಯಮ ಸಲಹೆಗಾರ ಅಂತ ಲಕ್ಷ್ಮೀನಾರಾಯಣ ಸರ್ ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಅದೇ ರೀತಿ ಸಿನಿಮಾ ಅಕಾಡೆಮಿ ಸದಸ್ಯ ಚರಣ್ ಪಟೇಲ್ ಸರ್ ಅವರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘ ಅಧ್ಯಕ್ಷ ಅಂತ ಬಿ ಗೋಪಿನಾಥ್ ಸರ್ ಬಂದು ಅವ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಖಜಾಂಚಿ ಅಂತ ವಾಸುದೇವ್ ಒಳ್ಳವರು ಬಂದು ಅವ್ರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತ ಕೆ ಎಸ್ ಗಣೇಶ್ ಅವ್ರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ. ರಾಜ್ಯ ಕಾರ್ಯಕಾರಿ ಸಮಿತಿ ಸದಸ್ಯರಾದಂತ ವಿ ಮುರಳೀಧರ್ ಅವ್ರು ಕೂಡ ಸ್ವಾಗತ ಕೊಡ್ತಾ ಇದ್ದೀನಿ.
ಅತ್ಯಂತ ಉತ್ತಮವಾದಂಥ ಹೆಸರನ್ನ ಪಡ್ಕೊಂಡಂತ ಖ್ಯಾತ ಸಂಗೀತ ನಿರ್ದೇಶಕರು, ಹಾಸ್ಯ ನಟರು ಮತ್ತು ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ಅಧ್ಯಕ್ಷರು ಆದಂಥ ಗೆಳೆಯ ನಮ್ಮ ಪ್ರಭಾಕರ್ ಅವರ ಆತ್ಮೀಯ ಗೆಳೆಯರು ಆದಂಥ ಸಾಧು ಕೋಕಿಲ ಅವರೇ, ಮತ್ತು ಈ ಕಾರ್ಯಕ್ರಮಕ್ಕೆ ಮತ್ತೊಬ್ಬ ನಮ್ಮೂರ ಮಗ, ನಮ್ಮೆಲ್ಲರ ಮಧ್ಯೆಯಿಂದ ಬೆಳೆದು ಇವತ್ತು ಬೆಂಗಳೂರಿನಲ್ಲಿ ವಸತಿ ಸಚಿವರ ಮಾಧ್ಯಮ ಕಾರ್ಯದರ್ಶಿಯಾಗಿರುವಂತ ನಮ್ಮೆಲ್ಲರ ಪ್ರೀತಿಯ ಲಕ್ಷ್ಮಿ ಅಲಿಯಾಸ್ ಲಕ್ಷ್ಮೀನಾರಾಯಣ್ ಅವರೇ, ನಾವ್ ಯಾಕಂದ್ರೆ ಕರೆಯೋದಿಲ್ಲ ಲಕ್ಷ್ಮಿ ಅಂತಾನೆ ಆತನ್ನ ಮೊದಲಿನ ಚಿಕ್ಕ ಹುಡುಗನಾಗಿಂದ. ಹಾಗೇನೆ ಇವತ್ತಿನ ಕಾರ್ಯಕ್ರಮಕ್ಕೆ ಕೋಲಾರಕ್ಕೆ ಮೊಟ್ಟ ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇರುವಂತ ಆಗಮಿಸಿರುವಂತ ನಮ್ಮ ಕರ್ನಾಟಕ ಚಲನಚಿತ್ರ ಅಕಾಡೆಮಿಯ ನಿರ್ದೇಶಕರು ಮತ್ತು ಖ್ಯಾತ ರಾಜಕೀಯ ವಿಶ್ಲೇಷಕರು ಆದಂತ ಚಿದಾನಂದ ಪಟೇಲ್ ಅವರೇ ಮತ್ತು ವೇದಿಕೆ ಮೇಲೆ ಇರುವಂತ ಆತ್ಮೀಯ ಗೆಳೆಯರಾದಂತ ಗಣೇಶ್ ಅವರೇ, ಮುನ್ರಾಜ್ ಅವರೇ ಮತ್ತು ರಾಜ್ಯ ಕಾಯ ಖಜಾಂಚಿ ಆದಂತ ವಾಸುದೇವ್ ಹೊಳ್ಳ ಅವರೇ ಮತ್ತು ಇಲ್ಲಿ ನೆರೆದಿರುವಂತಹ ಯತ್ನ ಎಲ್ಲ ಆತ್ಮೀಯ ಗೆಳೆಯರೇ ಮತ್ತು ನಮ್ಮ ನಮ್ಮೂರಿನ ಮಗ ಪ್ರಭಾಕರ್ನ ನೋಡ್ಲಿಕ್ಕೆ ಅಭಿಮಾನದಿಂದ ಆಗಮಿಸಿರುವಂತ ವಿವಿಧ ಸಂಘಟನೆಗಳ ಮುಖಂಡರೇ ಮತ್ತು ಎಲ್ಲ ಪತ್ರಕರ್ತರೇ, ನಮ್ಗೆ ಪ್ರಭಾಕರ್ ಅಂತಂದ್ರೆ ಒಂದು ರೀತಿಯಲ್ಲಿ ಅಚ್ಚುಮೆಚ್ಚು. ಪ್ರಭಾಕರ್ ಬಗ್ಗೆ ಅಸ್ಫಲಿತವಾಗಿ ಅದು ಏಕವಚನ ಬಂದ್ಬಿಡುತ್ತದು ಅಷ್ಟರ ಮಟ್ಟಿಗೆ. ಯಾಕಂದ್ರೆ ಎಷ್ಟೇ ಪ್ರಯತ್ನ ಪೂರ್ವಕವಾಗಿ ಬಹುವಚನದಲ್ಲಿ ಮಾತಾಡಿದ್ರು ಕೂಡ ಸ್ಥಾನಕ್ಕೆ ಗೌರವ ಕೊಟ್ಟು ಆದ್ರೂ ಕೂಡ ಎಲ್ಲ ಒಂದು ಆತ್ಮೀಯತೆ ನಮ್ಮನ್ನ ಅಲ್ಲಿಗೆ ಎಳ್ಕೊಂಬಂದ್ಬಿಡುತ್ತೆ ಏಕವಚನಕ್ಕೆ. ಹಾಗಾಗಿ ನನ್ನ ಮಾತಲ್ಲೆಲ್ಲಾದ್ರೂ ಏಕವಚನ ಪದಪ್ರಯೋಗ ಆಗ್ಬಿಟ್ರೆ ಪ್ರಭಾಕರ್ ಅಂತೂ ಏನು ತಿಳ್ಕೊಳ್ಳಲ್ಲ, ಸಭೆಯು ಅದನ್ನ ಮನ್ನಿಸ್ಬೇಕು ಅಂತ ಕೇಳ್ಕೊಳ್ತಾ, ಪ್ರಭಾಕರ್ ಅಂತಂದ್ರೆ ಕೋಲಾರ ಜಿಲ್ಲೆಗೆ ಒಂದು ಹೆಮ್ಮೆ.
ಹಾಗೂ ನನ್ನ ಸಹೋದ್ಯೋಗಿಗಳಾಗಿದ್ದಂಥ ಚಿದಾನಂದ್ ಪಟೇಲ್ ಅವರೇ, ಗಿರೀಶ್ ಕೋಟೆ ಅವರೇ, ನಾಯ್ಡು ಅವರೇ, ನಟರಾಜ್ ಅವರೇ, ಗಣೇಶ್ ಸರ್ ಅವರೇ, ವಿ ಮುನ್ರಾಜ್ ಅವರೇ, ಆಮೇಲೆ ವಾಸುದೇವ ಹೊಳ್ಳ ಸರ್ ಅವರೇ, ಹಾಗೂ ನಾನು ಇದೇ ನೆಲದಿಂದ ರಾಜಧಾನಿವರೆಗೂ ಹೋಗಿ ಕೆಲಸ ಮಾಡಲಿಕ್ಕೆ ಮತ್ತು ನಾನು ಇಲ್ಲಿ ಕೆಲಸ ಕಲೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಬಿ ಸುರೇಶ್ ಸರ್ ಸೇರಿದಂತೆ ಎಲ್ಲ ಹಿರಿಯ ಪತ್ರಕರ್ತರೇ, ಈ ಒಂದು ಕಾರ್ಯಕ್ರಮಕ್ಕೆ ನಾನು ಭಾಷಣ ಮಾಡ್ಲಿಕ್ಕೆ ಬರಲಿಲ್ಲ. ನನ್ನ ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಸರ್ ಅಭಿನಂದನೆಯನ್ನು ಕಣ್ತುಂಬಿಕೊಳ್ಳಿಕ್ಕೋಸ್ಕರ ಬಂದಿತ್ತು. ಯಾಕೆ ಅಂದರೆ ಈ ಒಂದು ಇಪ್ಪತ್ತೈದು ಲಕ್ಷ ನಿಮ್ಮ ಏನು ನಾವು ಪತ್ರಕರ್ತರ ಕಲ್ಯಾಣ ನಿಧಿ ಕೊಡೋದು ಅಂತಿದೆ, ಆ ಕಾನ್ಸೆಪ್ಟ್ ಇದೆಯಲ್ಲ, ನಿಮಗೆ ಒಂದು ಒಂದು ಲಕ್ಷ ಎರಡು ಲಕ್ಷ ತಗೊಳ್ಳಿಕ್ಕೂ ಕಷ್ಟ. ನಮ್ಮವರೊಬ್ರು ಒಬ್ಬ ಕೇಂದ್ರ ಸ್ಥಾನದಲ್ಲಿ ಒಂದು ಜವಾಬ್ದಾರಿತ ಸ್ಥಾನದಲ್ಲಿ ಮುಖ್ಯಮಂತ್ರಿ ಕಚೇರಿವರೆಗೂ ಇದ್ರೆ ಏನೆಲ್ಲ ಸಾಧನೆ ಆಗುತ್ತೆ ಮತ್ತೆ ಎಷ್ಟೆಲ್ಲ ಅನುಕೂಲಗಳಾಗುತ್ತೆ ಅನ್ನೋದಕ್ಕೆ ಪ್ರಭಾಕರ್ ಸರ್ನೇ ಸಾಕ್ಷಿ. ಇದು ಕೋಲಾರ ವಿಚಾರ ಅಷ್ಟೇ ಅಲ್ಲ, ಇಡೀ ರಾಜ್ಯದ ವಿಚಾರ ತಗೊಳ್ಳಿ. ನಾನು ಪದೇ ಪದೇ ಹೇಳ್ತೀನಿ, ಅವರು ಈ ಸಂಪುಟದಲ್ಲಿ ಪತ್ರಕರ್ತರ ಖಾತೆ ಸಚಿವರು.
ನೆಲದಲ್ಲಿ ಜನಿಸಿ ಪತ್ರಕರ್ತರಾಗಿ ಉನ್ನತ ಸ್ಥಾನಕ್ಕೆ ಏರಿದಂಥ ಪ್ರಭಾಕರ್ ಅವರು ನನ್ನ ಆತ್ಮೀಯ ಗೆಳೆಯರು, ನಮ್ಮೆಲ್ಲರೂ ಕೂಡ ಅಚ್ಚುಮೆಚ್ಚಿನ ವ್ಯಕ್ತಿಯಾದಂಥ ಪ್ರಭಾಕರ್ ಅವರಿಗೆ ಮತ್ತು ಅವರ ಪತ್ನಿಯಾದಂಥ ಮೀರಾ ಮೇಡಮ್ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇದೇ ಮೊದಲ ಬಾರಿಗೆ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಸಾಧು ಕೋಕಿಲ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ನಮಗೆಲ್ಲ ಬಹಳ ಹೆಚ್ಚಿನ ಸಂತಸ ಮತ್ತು ಸಂತೋಷವನ್ನ ತಂದುಕೊಟ್ಟಿದೆ. ಅದೇ ರೀತಿ ನನ್ನ ಮತ್ತೊಬ್ಬ ಮಿತ್ರ ಲಕ್ಷ್ಮೀನಾರಾಯಣ ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಕೋಲಾರ ಜಿಲ್ಲಾ ಕಾರ್ಯನಿರತ ಪತ್ರ ಸಂಘದ ಅಧ್ಯಕ್ಷರಾದಂಥ ಗೋಪಿನಾಥ್ ಅವರು, ಮುನ್ರಾಜು ಅವರು, ವಾಸುದೇವ್ ಹೊಳ್ಳ ಅವರು ಈಗಾಗಲೇ ಕಾರ್ಯಕ್ರಮದ ಕುರಿತು ಮಾತಾಡಿದ್ದಾರೆ. ಸರ್ ಅವರು ಬೇರೆ ಎಲ್ಲೋ ಬೇರೆ ಕಡೆ ಹೋಗ್ಬೇಕಾಗಿರೋದ್ರಿಂದ ನಾನೊಂದು ಐದು ನಿಮಿಷ ಅಷ್ಟೇ ಮಾತಾಡ್ತೀನಿ.
ಯಾಕೆಂದ್ರೆ ಇವತ್ತು ನಮ್ಮ ಮಧ್ಯೆ ಇಬ್ಬರು ದಿಗ್ಗಜರಿದ್ದಾರೆ. ಒಬ್ರು ಚಲನಚಿತ್ರ ಕ್ಷೇತ್ರದಲ್ಲಿ ಮೇರುಮಟ್ಟಕ್ಕೇರಿರುವಂತ ಒಬ್ಬ ದಿಗ್ಗಜರು, ಮತ್ತೊಬ್ಬರು ಪತ್ರಿಕಾ ರಂಗದಲ್ಲಿ ಉನ್ನತ ಸ್ಥಾನಕ್ಕೆ ಏರಿರು ಏರಿರುವಂತ ನಮ್ಮ ಅಚ್ಚುಮೆಚ್ಚಿನ ಗೆಳೆಯ ಪ್ರಭಾಕರ್ ಅವರು. ಇವತ್ತು ಅವ್ರನ್ನ ನೋಡ್ತಾ ಇದ್ದೀವಿ ಇವತ್ತು ಅವ್ರನ್ನ ನೋಡ್ತಾ ಇದ್ದೀವಿ. ಆದ್ರೆ ಅವರ ಆರಂಭದ ದಿನಗಳು ಈ ರೀತಿ ಇರ್ಲಿಲ್ಲ ಅನ್ನೋದನ್ನ ನಾವು ನಮ್ಗೆಲ್ಲ ಗೊತ್ತಿದೆ. ಯಾಕಂದ್ರೆ ಇವರಿಬ್ಬರ ನಡುವೆ ನನಗೊಂದು ಸಾಮ್ಯತೆ ಕಾಣಿಸ್ತಾ ಇದೆ. ಅದನ್ನ ಇವತ್ತು ಹೇಳಲೇಬೇಕು ಅಂತ ಆ ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಒಂದು ಸಂದರ್ಶನದಲ್ಲಿ ಸಾಧು ಕೋಕಿಲ ಅವರು ಒಂದು ಮಾತು ಹೇಳಿದ್ರು, ನನಗೆ ಇವತ್ತು ಹಚ್ಚ ಹಸಿರಾಗಿದೆ.